ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ಗುರುವಾರ ಪೂಜೆ ಅದೆಲ್ಲ ಆಗೈತಿ. ಇವತ್ತು ಗುರುವಾರ ಆದ್ರಿಂದ ರಾಘವೇಂದ್ರ ಸ್ವಾಮಿಗಳ ಪೂಜೆನೂ ಮಾಡೇವಿ. ನಾನು ಈಗ ಪಲಾವ್ ಮಾಡತ್ತೀನಿ ನೋಡ್ರಿ. ಒಂದೂವರೆ ಲೋಟದಷ್ಟು ಅಕ್ಕಿ ತೊಗೊಂಡೇನ್ರಿ ನಾನು. ಈಗ ಅವನ್ನ ಸ್ವಚ್ಛಗೆ ತೊಳೆದು ಪಲಾವ್ ಮಾಡ್ತೀನಿ. ಈಗ ನಾನು ಇದಕ್ಕೆ ರುಬ್ಬಾಕ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ತೊಗೊಂಡೇನಿ ರೀ. ಈಗ ಇದನ್ನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ರುಬ್ಬೋ ಮುಂದೆ ಹಸಿ ಅಲ್ಲನೂ ಹಾಕ್ಕೋಬೋದು, ನಾನು ಹಾಕಿಲ್ಲ. ಈಗ ಇದನ್ನಷ್ಟೂ ನಾನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡಿ ಬ ಪೇಸ್ಟ್ ಮಾಡ್ಕೋತೀನಿ ಸಣ್ಣಗೆ. ಈ ಕಡೆ ತರಕಾರಿನೂ ಹೆಚ್ಚಿಟ್ಕೊಂಡೇನಿ ರೀ ನಾನು. ಈಗ ಇದನ್ನು ಪೇಸ್ಟ್ ಮಾಡೋಣ ನೋಡಿರಿ. ಇಷ್ಟಾದ್ರೆ ಸಾಕು. ಈಗ ನಾನು ಒಲೆ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸ್ವಿನ ಹಾಕೀನಿ. ಈಗ ಜೀರಿಗೆ ಸಾಸಿವೆ ಚಟಪಟ ಅಂದಿಂದ ಈಗ ನಾನು ಮಸಾಲೆ ತೊಗೊಂಡೇನಿ ರೀ. ಪಲಾವ್ ಎಲೆ ಮತ್ತು ಒಂದು ಚಮಚದಷ್ಟು ಸೊಂಪು, ಚಕ್ರ ಮಗ್ಗಿ ಮತ್ತು ಒಂದು ಐದಾರು ಕಾಳು ಮೆಣಸು ತೊಗೊಂಡೇನಿ. ಈಗ ಇದು ಒಂದೆರಡು ನಿಮಿಷ ಆಗಿಂದ ಇದಕ್ಕೆ ನಾನು ಹೆಚ್ಚಿಟ್ಟಿದ್ದ ಈರುಳ್ಳಿ ಹಾಕ್ತೀನಿ ರೀ. ಈರುಳ್ಳಿನೂ ಒಂದು ಎರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ ಇವನ್ನ. ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿಂದ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದ ಪೇಸ್ಟ್ ಹಾಕೊಂಡ್ರಿ. ಇದು ಹಸಿ ವಾಸನೆ ಹೋಗೋ ಮಟನೂ ಎಣ್ಣೆ ಒಳಗೆ ಒಂದೆರಡು ನಿಮಿಷ ಕೈ ಆಡ್ಕೊಂಡು ಇದನ್ನು ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ಇದು ಈ ಥರ ಎಣ್ಣೆ ಎಣ್ಣೆ ಬಿಡಬೇಕು. ಆವಾಗ ನಾವು ಹೆಚ್ಚಿಟ್ಕೊಂಡಿದ್ದ ತರಕಾರಿ, ಕ್ಯಾರೆಟು, ಬೀನ್ಸ್ ಮತ್ತು ಟೊಮೆಟೊ, ಆಲೂಗಡ್ಡೆ ಇವನ್ನ ಅಷ್ಟೂ ಇದ್ರೊಳಗೆ ಹಾಕಿ ಒಂದು ಎರಡು ಮೂರು ನಿಮಿಷ ಇದನ್ನು ಎಣ್ಣೆ ಒಳಗನ ಕುದಿಸ್ಕೋಬೇಕ್ರಿ ಅವನ್ನ. ಇದು ಬೆಳಿಗ್ಗೆ ನಾಷ್ಟಾಕ ಮತ್ತು ಮಧ್ಯಾಹ್ನ ಊಟಕ್ಕೆ ಮತ್ತು ಮಕ್ಕಳಿಗೆ ಡಬ್ಬಿ ಕಟ್ಟಾಕ ಇದು ಅನ್ನ ಭಾರಿ ಮಸ್ತಾಗಿರ್ತೈತೆ ರೀ. ಈಗ ಇದು ಎಣ್ಣೆ ಒಳಗನ ನಾವು ಒಂದು ಮೂರು ನಾ ಎರಡು ಮೂರು ನಿಮಿಷ ಕುದಿಸ್ಕೊಳ್ಳೋಣ.
ಅಕ್ಕಿನ ನಾವು ದಿನ ಏನು ಉಪಯೋಗ ಮಾಡ್ತೇವಲ್ಲ ರೀ, ಅದು ಅಕ್ಕಿ ತೊಗೊಂಡ್ರು ನಡಿತೈತಿ ಇದಕ್ಕೆ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ಮತ್ತು ಒಂದು ಚಮಚದಷ್ಟು ಮಸಾಲೆ ರೀ, ಮತ್ತು ಒಂದು ಎರಡು ಚಮಚದಷ್ಟು ಸಕ್ಕರೆ ಹಾಕೀನಿ. ಎಲ್ಲ ಮಸಾಲೆನೂ ಇದು ಹೊಂದ್ಕೊಳ್ಳಿರಿ ತರಕಾರಿ ಜೊತೆ. ಈಗ ಇದಕ್ಕೆ ನಾನು ಅಕ್ಕಿ ಹಾಕ್ತೀನಿ ರೀ. ಅಕ್ಕಿ ಹಾಕಿ ಈ ಒಗ್ಗರಣೆ ಒಳಗೆ ಒಂದೆರಡು ನಿಮಿಷದಷ್ಟು ಅಕ್ಕಿನ ಹುರ್ಕೋಬೇಕು ನೋಡಿರಿ. ಈ ಥರ ಒಂದೆರಡು ನಿಮಿಷ ಹುರ್ಕೋಬೇಕು. ಇದಕ್ಕೆ ನಾನು ದೀಡ್ ಗ್ಲಾಸ್ ಅಕ್ಕಿ ತೊಗೊಂಡೇನಲ್ರಿ, ಮೂರು ಗ್ಲಾಸ್ನಷ್ಟು ನೀರು ಹಾಕ್ತೀನಿ ಇದಕ್ಕೆ. ನೀರು ಹಾಕಿಂದ ಇದು ಕುಕ್ಕರ್ ಬಾಯಿ ಹಾಕ್ತಾನೆ ಇದನ್ನು ಕುದಿಸ್ಕೋಬೇಕು ನೋಡಿರಿ. ಅಂದ್ರೆ ತರಕಾರಿ ಎಲ್ಲ ಚಲೋ ಹೊತ್ನಂಗೆ ಹೊಂದ್ಕೊತೈತಿ, ಇಲ್ಲತ್ತಂದ್ರೆ ಉಷ್ಟು ತರಕಾರಿ ಎಲ್ಲ ಮ್ಯಾಗ ಬಂದು ನಿಂದಿರ್ತೈತಿ. ಇದಕ್ಕೆ ಮೂರು ಗ್ಲಾಸ್ ನೀರು ಹಾಕಿ ಇದನ್ನು ಒಂದಿಟ್ಟು ಕುದಿ ಮಟನೂ ಬಿಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ಇದನ್ನು ನೋಡಿರಿ ಕುದಿಯಾಕತ್ತೈತಿ. ಇದಕ್ಕೀಗ ನಾನು ಕುಕ್ಕರ್ ಬಾಯಿ ಮುಚ್ಚಿ ಒಂದೇ ಅಂದ್ರೆ ಒಂದೇ ವಿಸಲ್ ಮಾಡಿಸ್ಕೋತೀನಿ. ಯಾಕಂದ್ರೆ ಇದು ಸ್ವಲ್ಪ ಬೆಂದ್ಬಿಟ್ಟಿರ್ತೈತಿ ಈಗ ಅರ್ಧ. ಒಂದು ವಿಸಲ್ ಮಾಡಿಸ್ ಇದು ಒಂದು ವಿಸಲ್ ಮಾಡಿಸ್ಕೊಂಡ್ವಿ ಅಂದ್ರೆ ಕರೆಕ್ಟಾಗಿರ್ತೈತೆ ರೀ ಅನ್ನ. ಈಗ ನೋಡಿರಿ ರೆಡಿ ಆಗೈತಿ. ಎಷ್ಟು ಮಸ್ತಾಗೈತೆ ರೀ ಅನ್ನ. ಈಗ ನಾವು ಊಟ ಮಾಡ್ತೀವಿ ರೀ. ಬರ್ರಿ ಎಲ್ಲರೂ ಊಟ ಮಾಡೋಣ. ಮತ್ತು ನಾನು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.